ಬನಶಂಕರಿ ಸಾಮೂಹಿಕ ವಿವಾಹವನ್ನು ವೇದಿಕೆ ಪ್ರಾರಂಭ ಮಾಡಿ ಇವತ್ತಿಗೆ 27ನೇ ವರ್ಷಕ್ಕೆ ಕಾಲಿಟ್ಟಿದೆ. 27ನೇ ವರ್ಷದಲ್ಲಿ ತಾಯಿ ಬನಶಂಕರಮ್ಮನ ಸನ್ನಿಧಾನದಲ್ಲಿ ಉಚಿತ ಸಾಮೂಹಿಕ ವಿವಾಹವನ್ನು ಏರ್ಪಾಡು ಮಾಡಿದ್ದೀವಿ. ಇದು ಪ್ರಾರಂಭ ಆಗಿದ್ದು 1999ರಲ್ಲಿ. 27ನೇ ವರ್ಷದ ಸಾಮೂಹಿಕ ವಿವಾಹ ದಿನಾಂಕ 26/2/2026ರಂದು ಗುರುವಾರ ಬೆಳಿಗ್ಗೆ 11:23ರಿಂದ 12:10ರ ಒಳಗೆ ಸಲ್ಲುವ ಮೇಷ ಲಗ್ನದಲ್ಲಿ ತಾಯಿ ಸನ್ನಿಧಾನದಲ್ಲಿ ಉಚಿತ ಸಾಮೂಹಿಕ ವಿವಾಹ ವೇದಿಕೆಯನ್ನು ನಾವೆಲ್ಲ ವೇದಿಕೆಯ ವ್ಯವಸ್ಥಾಪಕರು ಆಯೋಜಿಸಿದ್ವಿ. ಗುರು ಹಿರಿಯರ ಆಸೆಯಂತೆ ಈ ದಿನಾಂಕವನ್ನು ನಿಗದಿಪಡಿಸಿ ತಮ್ಮ ಮುಂದೆ ಇವತ್ತು ಬೆಂಗಳೂರು ನಗರ ಇರ್ಬೋದು, ಬೆಂಗಳೂರು ಗ್ರಾಮಾಂತರ ಇರ್ಬೋದು, ರಾಜ್ಯದ ಯಾವುದೇ ಯಾವುದೇ ಮೂಲೆ ಇರ್ಬೋದು, ಹೊರ ರಾಜ್ಯದಲ್ಲೂ ಇರ್ಬೋದು. ಯಾಕೆಂದರೆ ಹುಡುಗ ಬೆಂಗಳೂರಲ್ಲಿದ್ದರೆ ಹುಡುಗಿ ತಮಿಳ್ನಾಡಲ್ಲಿರುತ್ತೆ, ಆಂಧ್ರದಲ್ಲಿರುತ್ತೆ, ಕೇರಳದಲ್ಲಿರುತ್ತೆ. ಈ ಥರ ಒಂದು ಒಂದೇ ಕಡೆ ಇರಲ್ಲ ಹುಡುಗ ಹುಡುಗಿ. ಆ ಒಂದು ಜೋಡಿಗಳಿಗೆ ತಂದೆ ತಾಯಿ ಪೋಷಕರು ನೋಡಿ ಅವರ ಒಪ್ಪಂದದ ಮೇರೆಗೆ ಈ ಒಂದು ನೋಂದಾಯಿಸ್ಕೊಳ್ಳೋಕ್ಕೆ ಕಡೆ ದಿನಾಂಕ ನಾವು ಕೊಟ್ಟಿರ್ತಕ್ಕಂಥದ್ದು ವೇದಿಕೆಯಿಂದ 15/2/26ರೊಳಗಡೆ ನೋಂದಾಯಿಸ್ಕೊಳ್ಬೇಕು ಅಂತೇಳಿ ತಮ್ಮ ಮುಖೇನ ವಿನಂತಿಯನ್ನು ವೇದಿಕೆ ಪರವಾಗಿ ಮಾಡ್ತಾ ಇದ್ದೀವಿ.